ನಾರ್ಮಲ್ ಸ್ಪ್ರೇ ಮಾಡಬೇಕು. ಮಾಯಿಶ್ಚರ್ ಆಗುತ್ತೆ. ಸ್ಪ್ರೇ ಮಾಡ್ತೀವಿ. ಈ ಥರ ನಾರ್ಮಲ್ ವಾಟ್ರು ಸ್ಪ್ರೇ ಮಾಡ್ಕೋಬೇಕು.
ಇನ್ನೊಂದ್ಸಲ ಅದೇ ವರ್ಡು.
ಈ ಥರ ಎಲ್ಲ ಪೌಡ್ರನ್ನ ನಾವು ಮಿಕ್ಸ್ ಫಸ್ಟೆಲ್ಲ ಬೇವಿನ ಹಿಂಡಿಗೆ ಮಿಕ್ಸ್ ಮಾಡ್ಕೋಬೇಕಲ್ಲ. Azotobacteria, PSB, KSP ಎಲ್ಲ NPK fixing bacteria plus VAM ಅಂತ ಇರುತ್ತೆ ಸರ್, ಮೈಕೋರೈಜಾ ಅಂತ ವ್ಯಾಮ್. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನಾವು. ಎಲ್ಲ ಪೌಡ್ರೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ಎಲ್ಲ ಪೌಡ್ರನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಈ ಥರ ಎಲ್ಲ ಕಲ್ಸ್ಕೋಬೇಕು ಇದನ್ನ. ಇದು ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಬ್ಯಾಸಿಲಸ್ ಸಬ್ಸ್ಟೆನ್ಸ್ ಎಲ್ಲ Fermentation ಹಾಕಿರೋ ವಾಟ್ರ್ ಇದು. ಇದನ್ನ ಸ್ಪ್ರೇ ಮಾಡ್ಬೇಕು ಇವಾಗ. ನೋಡಿ, ನಾವು ಬೇವಿನ ಹಿಂಡಿಗೆಲ್ಲ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ ಈಗ ಇದನ್ನ ಕಾಂಪೋಸ್ಟ್ ಗೊಬ್ಬರಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ಥರ ಎಲ್ಲ ಮಟ್ಟ ಲೆವೆಲ್ ಮಾಡಿಕೊಂಡು ಆ ಬೇವಿನ ಹಿಂಡಿನ ಕಾಂಪೋಸ್ಟ್ ಗೊಬ್ಬರಕ್ಕೆ ಮಿಕ್ಸ್ ಮಾಡಬೇಕು.
ಅಲ್ಲಿ ದೂರ ದೂರ ಎಲ್ಲಾದು ಕುಟ್ಟಿ ಕುಟ್ಟಿ ಹಾಕ್ತಾರೆ.
ಇವಾಗ ಅದೊಂದು ಭಾಳ ಜನಕ್ಕೆ
ತಳ್ಳಗಾನ ಕೈಯಿಂದ ತಿರುವು ಚೆನ್ನಿ.
ಇಲ್ಲ, ಬಂದಿಲ್ಲ ಅದ.
ಹಿಂಗುತ್ತಮ್ಮ.
ಈ ಥರ 3 ಡೇಸ್ ಕವರ್ ಮಾಡಿರಬೇಕು. ಮಿನಿಮಮ್ 3 ಡೇಸು Fermentation start ಆಗೋಕ್ಕೆ. ಮಿನಿಮಮ್ 3 ಡೇಸ್ Fermentation. ಮತ್ತು ಅದನ್ನ ನಾವು 7 to 9 ಡೇಸ್ವರೆಗೂ ಇಟ್ಕೊಂಡು 9 ಡೇಸಿಂದ ನಾವೆಲ್ಲ ಮಿಕ್ಸ್ ಮಾಡಿಕೊಂಡು ಪ್ಲಾಂಟ್ಸಿಗೆ ಕೊಡ್ಬೋದು. ಫ್ರೆಂಡ್ಸ್ ನೋಡಿ, ಈಗ 3 ಡೇಸ್ ಆಯಿತು ನಾವು ಫರ್ಮೆಂಟೇಷನ್ಗೆ ಹಾಕಿ. ಯಾವ ಥರ ಬೂಜು ಬಂದಿದೆ, Fermentation ಯಾವ ಥರ ಆಗಿದೆ ನೋಡಿ. ಸೊ ಎಲ್ಲ ವೈಟಿಶ್ ಬಂದಿದೆ, ಎಲ್ಲ ಗುಡ್ ಫಂಗಿ ಕ್ರಿಯೇಟ್ ಆಗಿದೆ ಇದೆಲ್ಲ. ಸೊ ಇದು Fermentation process. 3 days ಆಯಿತು. ಈಗ ನಾವು 3 ಡೇಸಿಂದ ನೆಕ್ಸ್ಟ್ 9 ಡೇಸ್ ಅಪ್ ಟು 12 ಡೇಸ್ವರೆಗೂ ಮೇಂಟೈನ್ ಮಾಡ್ಬೋದು. Minimum 3 days, maximum 12 days, recommended 9 days. ನಿಮ್ಗೆ ಯಾವ್ಯಾವ ಥರ ಟೈಮ್ ಇದೆ ಅದೇ ಥರ ನೋಡಿಕೊಂಡು ಇದನ್ನೆಲ್ಲ ಹಾಕ್ಬೇಕು, ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಪ್ಲಾಂಟಿಗೆ ಕೊಡಬೇಕು.